ಅಡವಿಕಟ್ಟೆ ಸಿನಿಮಾ ತಂಡಕ್ಕೆ ಮತ್ತು ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಸ್ವಾಗತ ಹಾಗೂ ಅಭಿನಂದನೆಗಳು. ಬಹುಶಃ ಚಿತ್ರರಂಗದಲ್ಲಿ ಹೊಸ ಹೊಸ ಪ್ರಯತ್ನಗಳನ್ನು ಮಾಡ್ತಾನೆ ಇರ್ತಾರೆ. ಹೊಸ ಹೊಸ ನಾಯಕ ನಾಯಕತ್ವ, ಕತೆ ಮತ್ತು ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳು ಬದಲಾವಣೆಯ ಸ್ವರೂಪದಲ್ಲಿ ಹೊಸ ಒಂದು ಪ್ರಯತ್ನವನ್ನು ನಮ್ಮೆಲ್ಲ ಅಡವಿಕಟ್ಟೆ ತಂಡ ಒಗ್ಗೂಡಿ ಮಾಡಿದ್ದಾರೆ. ಕತೆ ಸಸ್ಪೆನ್ಸ್ ಅಂತ ಹೇಳಿದ್ದಾರೆ. ಯಾವಾಗಲೂ ಸಸ್ಪೆನ್ಸ್ ಆಗೇ ಇರಬೇಕು, ಮುಕ್ತಾಯ ಆಗುವವರೆಗೂ, ರಿಲೀಸ್ ಆಗೋವರೆಗೂ. ಸೊ ಒಂದು ಹಳ್ಳಿಯ ಜೀವನ ಅಂತ ಕಾಣಿಸ್ತದೆ ನಾನು ಟ್ರೈಲರ್ ನೋಡಿದಾಗ. ಹಳ್ಳಿಯ ಜೀವನ ಹೊಸ ಯುವಕರ ಮಾನಸಿಕ ಒತ್ತಡಗಳು ಯಾವ ರೀತಿ ಕೆಲಸ ಮಾಡ್ತದೆ ಅಂತ ಇರಬೇಕು ಅಂತ ಕಾಣಿಸ್ತದೆ. ಸಸ್ಪೆನ್ಸ್, ಅದು ಸಸ್ಪೆನ್ಸ್. ಯುವಕರ ಭಾವನೆಗಳು ಯಾವ ರೀತಿ ಕಾಡು ಕಡೆ, ಅಡವಿ ಕಡೆ ಕರ್ಕೊಂಡು ಹೋಗ್ತದೆ, ಅಲ್ಲಿ ನಡೆಯುವಂಥ ಘಟನೆಗಳು, ಸೊ ಇವೆಲ್ಲನೂ ಕೂಡ ಇವತ್ತಿನ ದಿನಕ್ಕೆ ಪ್ರಸ್ತುತವ ಆಧಾರದ ಮೇಲೆ ಇವತ್ತು ಈ ಒಂದು ಸಿನಿಮಾ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿ ನಾನಾದರೂ ಭಾವಿಸ್ತಾ ತಂಡಕ್ಕೆ ಯಶಸ್ಸನ್ನು ಕೋರ್ತೇನೆ. ತಾಯಮ್ಮ ಪ್ರೊಡಕ್ಷನ್ ತಾಯಿ ಹೆಸರಿನಲ್ಲಿ ಇವತ್ತು ಈ ಒಂದು ಚಿತ್ರ ನಿರ್ಮಾಣ ಆಗ್ತಾ ಇದೆ. ಜೊತೆಗೆ ಹಿರಿಯ ನಟರು abhijith ಅವರ ನಾಯಕತ್ವದಲ್ಲಿ ಸಿನಿಮಾ ಮೂಡಿ ಬಂದಿದೆ. ಹೊಸ ನಾಯಕರು ನಮ್ಮೂರಿನವರು ಮುಳ್ಳಳ್ಳಿ ನಾಗರಾಜ್ ಇವತ್ತು ಹೊಸ ಪ್ರಯತ್ನವನ್ನು ಮಾಡಿದ್ದಾರೆ. ಅವರ ತಂಡಕ್ಕೆ ಸಂಪೂರ್ಣ ಯಶಸ್ಸಾಗಲಿ. ಯಾವುದೂ ಅಸಾಧ್ಯವಾದದ್ದಿಲ್ಲ. ಹೊಸ ಹೊಸ ಸಿನಿಮಾಗಳು ಹೊಸ ಹೊಸದಾಗಿ ಬಂದಾಗ ಪ್ರಯತ್ನಗಳು ಯಶಸ್ಸಾಗ್ತದೆ. ಖಂಡಿತ ಈ ಒಂದು ಸಿನಿಮಾ ಕೂಡ ಈ ಒಂದು ಯಶಸ್ಸನ್ನು ಕೊಡ್ತದೆ. ಅದಕ್ಕೆ ತಾವೆಲ್ಲರೂ ಕೂಡ ಕರ್ನಾಟಕದ ಕನ್ನಡಿಗರು ಕನ್ನಡಿಗರ ಚಿತ್ರಗಳನ್ನು ಪ್ರೋತ್ಸಾಹಿಸಬೇಕಾಗ್ತದೆ. ಹೊಸ ಭಾವನೆಗಳನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಎಲ್ಲೋ ಒಂದು ಕಡೆ kannada ಉಳಿಬೇಕು, ಕರ್ನಾಟಕ ಉಳಿಬೇಕು, kannada ಚಿತ್ರರಂಗ ಉಳಿಬೇಕು. ಆ ಚಿತ್ರರಂಗ ಉಳಿಲಿಕ್ಕೆ ಕನ್ನಡಿಗರ ಪ್ರತಿಯೊಬ್ಬರು ತಮ್ಮದೇ ಆದಂಥ ರೀತಿಯಲ್ಲಿ ಚಲನಚಿತ್ರಗಳನ್ನು ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸ ಮಾಡಿದಾಗ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಹೆಚ್ಚು ಹೆಚ್ಚು ಹೊಸ ಸಿನಿಮಾಗಳು ಬರಲಿಕ್ಕೆ ಅವಕಾಶ ಆಗ್ತದೆ, ಯಶಸ್ಸು ಕೂಡ ಸಿಗ್ತದೆ. ಇವತ್ತು ಬಹುಶಃ ಕನ್ನಡಕ್ಕೆ ಒಂದು ವಿಶೇಷವಾದಂಥ ಸ್ಥಾನಮಾನ ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ kannada ಚಿತ್ರರಂಗ ಗುರುತಿಸ್ಕೊಂಡಿದೆ. ಅದರ ಯಶಸ್ಸು, ಹೊಸ ಹೊಸ ಪ್ರಯತ್ನಗಳು ಇನ್ನು ಮುಂದೆ ಇದೇ ರೀತಿ ಮುಂದುವರಿಲಿ ಅಂತ ಹೇಳಿ ನಾನಾದರೂ ಆಶಿಸ್ತಾ, ನಾಗರಾಜ್ ಅವರಿಗೆ ಮತ್ತು abhijith ಅವರಿಗೆ, ಎಲ್ಲ ತಂಡದ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಪ್ರತಿಯೊಬ್ಬ ಕಲಾವಿದರಿಗೆ ಎಲ್ರಿಗೂ ಕೂಡ ಶುಭವನ್ನು ಕೋರ್ತಾ, ಇನ್ನೂ ಹೆಚ್ಚು ಯಶಸ್ಸಾಗಲಿ, ಒಳ್ಳೆಯದಾಗಲಿ ಅಂಥೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ವಂದಿಸ್ತೇನೆ.
ನಮ್ಮ ಡಿ ಕೆ ಸಿರಿ ಸಾಹೇಬರಿಗೆ ಅಭಿನಂದನೆಗಳು. ಬಡವರ ಸಿನಿಮಾಕ್ಕೆ ಯಾರೇ ಕರೀಲಿ, ನಮ್ಮದೇ ಅಂತಲ್ಲ, ಪ್ರತಿಯೊಬ್ಬರು ಕರೀಲಿ, ಅವರು ಯಾವುದೇ ರೀತಿ ಇದಿಲ್ಲ, ಎಲ್ಲರೂ ಇದು ಮಾಡ್ತಾರೆ. ನನಗೊಂದು ಆಸೆ ಏನಪ್ಪಾ ಅಂದ್ರೆ, ನಮ್ಮ ಸೂರಿ ಸಾಹೇಬ್ರ ಕೈಲೇ ಟ್ರೈಲರ್ ರಿಲೀಸ್ ಮಾಡ್ಬೇಕು ಅನ್ಕೊಂಡಿದ್ವಿ. ಹಾಗಾಗಿ ನನ್ಗೆ ತುಂಬಾ ಇಷ್ಟ. ನಾನೇನಂದ್ರೆ ನಮ್ಮೂರ್ ಕಡೆಯವರು ನಮ್ಮೂರಿನ ಕಳಸ ಅಂತ ನಾನು ಹೇಳ್ಕೊಂತೀನಿ. ಯಾಕಂದ್ರೆ ನಮ್ಮ ಕಡೆ ಅಷ್ಟು ಇದಿದ್ದಾರೆ, ನಮ್ಮ ಸೂರ್ಯಣ್ಣ, ನಮ್ಮ ಡಿ ಕೆ ಸಾಹೇಬರು ಎಲ್ಲ. ಹಾಗಾಗಿ ಈಗ ಮೊದಲನೇದಾಗಿ ಮ- ಮಾಧ್ಯಮದವರಿಗೆ ಅಭಿನಂದನೆಗಳು. ಆ, ಏನಪ್ಪಾ ಅಂದ್ರೆ ಸಿನಿಮಾ ಹೆಸರು ಅಡಿಕಟ್ಟೆ ಅಂತ ಹೇಳಿ. ಹಾಗಾಗಿ ಇದು ಸಸ್ಪೆನ್ಸ್, ಥ್ರಿಲ್ಲರು, ಹಾರರು. ಹಾಗಾಗಿ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಮುಳ್ಳಳ್ಳಿ ಗ್ರಾಮದಿಂದ ಬಂದಿರೋದು, ಒಬ್ಬ ಬಡ ಕುಟುಂಬದಿಂದ ಬಂದಿರೋದು. ಸಿನಿಮಾದಲ್ಲಿ ಏನಾದ್ರು ಹೆಸರು ಮಾಡ್ಬೇಕಂತ ಬಂದು ಸಿಕ್ಕಾಪಟ್ಟೆ ಕಷ್ಟಪಟ್ಟು ಏನೋ ನೋವುಗಳು ಎಲ್ಲ ಇರುತ್ತೆ. ಹಾಗಾಗಿ ಎಲ್ಲ ನೋವುಗಳನ್ನ ಇದ್ ಮಾಡ್ಕೊಂಡು ಸಿನಿಮಾ ಮಾಡಿ ಒಂದ್ ರೇಂಜಿಗೆ ಬರಬೇಕು, ಬೆಳಿಬೇಕು, ಇನ್ನೂ ಹಲವಾರು ಸಿನಿಮಾಗಳು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ಬಂದಿದ್ದೀವಿ. ಆ, ಹಾಗಾಗಿ ಸಿನಿಮಾ ಕತೆ ಏನಪ್ಪಾ ಅಂದ್ರೆ, ಒಂದು ಸ್ಟೋರಿ ಸಸ್ಪೆನ್ಸ್ ಥ್ರಿಲ್ಲರ್ ಅಂದ್ರೆ ಏನಂದ್ರೆ, ನಾನೊಬ್ಬ ಬಡ ತಾಯಿ ಹೊಟ್ಟೆ ಒಳಗೆ ಹುಟ್ಟಿದ್ದು. ಹಾಗಾಗಿ ನನ್ನ ತಾಯಿ ಯಾವಾಗೂ ಬೈತಿರ್ತಾರೆ ನನಗೆ, ಏನೋ ಅಲ್ಲಿ ಇಲ್ಲಿ ಟ್ರೆಕ್ಕಿಂಗ್ ಇಕ್ಕಿಂಗ್ ಅಂತ ಇಟ್ಟಾಡ್ಕೊಂಡಿರ್ತೀಯ ಅಂತ. ಅವಾಗ ಆ ಜವಾಬ್ದಾರಿಗೆ ದುಡ್ಡಿಲ್ಲ ಅಂದ್ರೆ ಮನುಷ್ಯ ಏನೇನೆಲ್ಲ ಮಾಡ್ತಾನೆ, ಯಾವ್ಯಾವ ತರ ಆ, ಇದಾಗತ್ತೆ, ಮನ್ಸಿಗೆ ಪ್ರಾಬ್ಲಮ್ ಆಗುತ್ತೆ, ಅದೆಲ್ಲ ಇದ್ ಮಾಡ್ಕೊಂಡು ಜೀವನ ಬದುಕಬೇಕು, ದುಡ್ಡು ಬೇಕು ಅಂದಾಗ ನಾನೊಂದು ಏನೋ ಮಾಡಕ್ ಕೊಡ್ತೀನಿ. ಆದ್ರೆ ದುರಾಸೆ ಅದು ಅತಿಯಾಗಿ ಅದು ನನ್ನ ಕೈ ಸಿಗಲ್ಲ. ಫಸ್ಟ್ ಆಫ್ ಆಲ್ ಆಗಿ ಆ ಥರ ಸಿನಿಮಾ ಚೆನ್ನಾಗಿದೆ, ಕಷ್ಟಪಟ್ಟು ಮಾಡಿದ್ದೀನಿ, ಅದಕ್ಕೋಸ್ಕರ ಇನ್ನೇನಿಲ್ಲ. ಆ, ನನಗೆ ನಾನು ಪದೇ ಪದೇ ಹೇಳ್ತೀನಿ, ನಮ್ಮಣ್ಣ ಸೂರಿ ಸಾಹೇಬರು ಬಂದಿರೋಂಥ ತುಂಬಾ ಖುಷಿ ನನಗೆ. ನನಗೆ ಫೇಸ್ಬುಕ್ಕಲ್ಲಾಗ್ಲಿ ಎಲ್ಲರಾಗ್ಲಿ ನಾನು ಮೆಸೇಜ್ ಹಾಕಿದ್ರೆ ನಮ್ಮೂರಿನ ಕಳಸ ಅಂತಾನೆ ಹಾಕೋದು. ಯಾಕಂದ್ರೆ ನಮ್ಗೆ ಡಿ ಕೆ ಸಾಹೇಬ್ರಾಗಿರ್ಬೋದು, ಸೂರಿ ಸಾಹೇಬ್ರಾಗಿರ್ಬೋದು, ಆ, ನಮ್ಗೆ ಚಿಕ್ಕದ್ರಿಂದ ಅಷ್ಟಿಷ್ಟ ಅವರು ಅಂದ್ರೆ ನಮ್ಗೆ. ಆ, ಸೂರ್ಯಣ್ಣ ಧನ್ಯವಾದಗಳು.
ಕೂಡ ಚೆನ್ನಾಗಿ ಮಾಡಿದ್ದಾರೆ, ಕಷ್ಟಪಟ್ಟು ಮಾಡಿದ್ದಾರೆ. ಅಲ್ಟಿಮೇಟ್ ಆಡಿಯನ್ಸ್ ಅವ್ರು ಹೇಳಬೇಕು, ನೀವು ಮೆಚ್ಚಬೇಕು. ಈ ಸಿನಿಮಾನ ಕಂಪ್ಲೀಟ್ ಆದಮೇಲೆ ಫೈನಲ್ ಸ್ಟೇಜ್ ಡಿಸ್ಟ್ರಿಬ್ಯೂಷನ್ ನಮ್ಮ ಆತ್ಮೀಯರು ಪ್ರೆಸೆಂಟ್ ಯಶಸ್ವಿ ವಿತರಕರಲ್ಲಿ ಒಬ್ಬರಾದಂಥ ಶ್ರೀಧರ್ ಗುಪ್ತಾ ಕಂಬೈನ್ಸ್, ನಮ್ಮ ಶ್ರೀಧರ್ ಅವರು ಹಾಗೂ ಬಸವರಾಜ್ ಅವರು ಬಂದಿದ್ದಾರೆ, ಅವ್ರು ಬಂದು ಮಾತಾಡ್ತಾರೆ. ಅವರು ಜೋ ಕೈ ಜೋಡಿಸಿ ಈ ಸಿನಿಮಾ ನಾವು ಮಾಡೋಣ ಸರ್, ರಿಲೀಸ್ ಮಾಡೋಣ ಅಂತ ಹೇಳಿ ವಿಶಾಲ ಕರ್ನಾಟಕ ಹಂಚಿಕೆದಾರರಾಗಿದ್ದಾರೆ. ಅವರು ಕೂಡ ಧನ್ಯವಾದಗಳು.
ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ. ಈ ಸಿನಿಮಾಕ್ಕೆ ಬಹಳ ದೊಡ್ಡ ವಿಶೇಷ ಏನಪ್ಪಾ ಅಂತಂದ್ರೆ ಇವತ್ತಿನ ಟ್ರೈಲರ್ ಲಾಂಚ್. ಈ ಕಾರ್ಯಕ್ರಮಕ್ಕೆ ಆ, ನನಗೆಲ್ಲೋ ಒಂದ್ ಕಡೆ ಸುರೇಶ್ ಸಾಹೇಬ್ ಲೇಟ್ ಆಗ್ಬಿಡ್ತಾರೇನೋ ಅಂತ ಅನ್ಸಿತ್ತು. ರೈಟ್ ಟೈಮ್ ಬಂದ್ರು ಅವರು. ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇನ್ನು ಹೆಚ್ಚಿಗೆ ನಾನು ಮಾತಾಡೋದಕ್ಕಿಂತ ಅವ್ರು ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರ ಪರವಾಗಿ, ತಂಡದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು ಸರ್. Thank you ನಿಮಗೆ.